ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮುತ್ತಣ್ಣ ತಿರ್ಲಾಪುರ ಅವರು ಬಹಳ ಚಿರಪರಿಚಿತರು ಮತ್ತು ಅವರಿಗೆ ದೇಶಾಭಿಮಾನದ ಬಗ್ಗೆ ಮತ್ತು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು, ಹಲವಾರು ಜಾಗೃತಿ ಪಾದಯಾತ್ರೆಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಗದಗಲಿಂದ ಕನ್ಯಾಕುಮಾರಿವರೆಗೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಮ ಮಂದಿರವರೆಗೂ ಪಾದಯಾತ್ರೆ ಮಾಡಿದ್ದಾರೆ. ಹಲವಾರು ವಿಷಯಗಳ ಕುರಿತು ಇವತ್ತು ಜಾಗೃತಿ ಅಭಿಯಾನ ಅಂದರೆ ಆಸ್ಪತ್ರೆಗಳನ್ನು ಸ್ವಚ್ಛವಾಗಿಡಬೇಕು, ನಮ್ಮ ದೇಹದ ಅಂಗಾಂಗಗಳನ್ನು ಇನ್ನೊಬ್ಬರಿಗೆ ದಾನ ಮಾಡೋದ್ರಿಂದ ಪರೋಪಕಾರ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಅಭಿಯಾನದೊಂದಿಗೆ ರಕ್ತದಾನ ಇರ್ಬೋದು, ಹಾಗೆ ಕಿಡ್ನಿ ದಾನ ಇರ್ಬೋದು, ಹಲವಾರು ಅಂಗಾಂಗ ವೈಕಲ್ಯರನ್ನ ಕುರಿತು ಒಂದು ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪಾದಯಾತ್ರೆ ಮೂಲಕ ಜನರಿಗೆ ಜಾಗೃತಿ ಅಭಿಯಾನದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಅಭಿಮಾನಿಗಳು ಅವರಿಗೆ ಸಹಕಾರ, ಸಹಾಯ ಮತ್ತೆ ಅವರು ಮಾಡುವಂಥ ಕೆಲಸಕ್ಕೆ ನಾವು ಬೆನ್ನು ತಟ್ಟಬೇಕು. ಯಾಕಂದ್ರೆ ಅಂಥ ಒಂದು ಶ್ರಮ ಬಿಟ್ಟು ಅದನ್ನು ಜಾಗೃತಿಗೆ ಸಲುವಾಗಿ ತಮ್ಮ ದೇಹವನ್ನು ದಣಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾರಾದರೂ ದಾರಿಯಲ್ಲಿ ಸಿಕ್ಕರೆ ಅವ್ರಿಗೆ ಕರೆದು ನೀರು, ಅವ್ರಿಗೇನು ಊಟ ಉಪಚಾರ, ಅವ್ರು ಏನು ನಿಮ್ಮನ್ನು ಕೇಳೋದಿಲ್ಲ, ಆದರೂ ಕೂಡ ನಾವು ಹೇಳಬೇಕಾದ ನಮ್ಮ ಕರ್ತವ್ಯ. ಅಂಥವ್ರಿಗೆ ಸಹಾಯ ಸಹಕಾರ ಮಾಡಿರಿ. ನಮ್ಮ ಚಾನಲ್ ಅವ್ರಿಗೆ ಹಲವಾರು ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಅವರು ಏನೇ ಕಾರ್ಯಕ್ರಮ ಮಾಡಿದ್ರು ನಾವು ಅದನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ನೀವೆಲ್ಲ ಅದನ್ನು ನೋಡಿ ವೀಕ್ಷಿಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಅವರಿಗೆ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮುತ್ತಣ್ಣವರೇ ನಮ್ಮ ಅಭಿಯಾನ ಯಶಸ್ವಿ ಆಗಲಿ ಅಂತ ಹೇಳ್ತೀನಿ.
ಹೊಂಟ್ರೆ ಎಡಿ ಬಿಡ್ತೇವೆ. ಅವ್ರೆ ಕೈ ಇಲ್ಲ ಕಾಲಿಲ್ಲ ಅಂದ್ರೂ ದೊಡ್ಡ ಸಾಧನೆ ಮಾಡ್ತಾರೆ ಪುಣ್ಯಾತ್ಮರು. ಅದಕ್ಕೆ ಅವರಿಗೆ ನಾವು ಗೌರವಿಸ್ಬೇಕು, ಬಹಳ ಒಳ್ಳೆ ರೀತಿ ಸ್ಪಂದಿಸ್ಬೇಕು, ಇವ್ರಿಗೆಲ್ಲ ಸಹಕಾರ ಕೊಡ್ಬೇಕು. ಯಾವ ಒಳ್ಳೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮುತ್ತಣ್ಣ ತಿರ್ಲಾಪುರ ಅವರು ಬಹಳ ಚಿರಪರಿಚಿತರು ಮತ್ತು ಅವರಿಗೆ ದೇಶಾಭಿಮಾನದ ಬಗ್ಗೆ ಮತ್ತು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು, ಹಲವಾರು ಜಾಗೃತಿ ಪಾದಯಾತ್ರೆಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಗದಗಲಿಂದ ಕನ್ಯಾಕುಮಾರಿವರೆಗೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಮ ಮಂದಿರವರೆಗೂ ಪಾದಯಾತ್ರೆ ಮಾಡಿದ್ದಾರೆ. ಹಲವಾರು ವಿಷಯಗಳ ಕುರಿತು ಇವತ್ತು ಜಾಗೃತಿ ಅಭಿಯಾನ ಅಂದರೆ ಆಸ್ಪತ್ರೆಗಳನ್ನು ಸ್ವಚ್ಛವಾಗಿಡಬೇಕು, ನಮ್ಮ ದೇಹದ ಅಂಗಾಂಗಗಳನ್ನು ಇನ್ನೊಬ್ಬರಿಗೆ ದಾನ ಮಾಡೋದ್ರಿಂದ ಪರೋಪಕಾರ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಅಭಿಯಾನದೊಂದಿಗೆ ರಕ್ತದಾನ ಇರ್ಬೋದು, ಹಾಗೆ ಕಿಡ್ನಿ ದಾನ ಇರ್ಬೋದು, ಹಲವಾರು ಅಂಗಾಂಗ ವೈಕಲ್ಯರನ್ನ ಕುರಿತು ಒಂದು ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪಾದಯಾತ್ರೆ ಮೂಲಕ ಜನರಿಗೆ ಜಾಗೃತಿ ಅಭಿಯಾನದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಅಭಿಮಾನಿಗಳು ಅವರಿಗೆ ಸಹಕಾರ, ಸಹಾಯ ಮತ್ತು ಅವರು ಮಾಡುವಂಥ ಕೆಲಸಕ್ಕೆ ನಾವು ಬೆನ್ನು ತಟ್ಟಬೇಕು. ಯಾಕಂದರೆ ಅಂಥ ಒಂದು ಶ್ರಮ ಬಿಟ್ಟು ಅದನ್ನು ಜಾಗೃತಿಗೆ ಸಲುವಾಗಿ ತಮ್ಮ ದೇಹವನ್ನು ದಣಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾರಾದರೂ ದಾರಿಯಲ್ಲಿ ಸಿಕ್ಕರೆ ಅವ್ರಿಗೆ ಕರೆದು ನೀರು, ಅವ್ರಿಗೇನು ಊಟ ಉಪಚಾರ, ಅವ್ರೇನು ನಿಮ್ಮನ್ನು ಕೇಳೋದಿಲ್ಲ, ಆದರೂ ಕೂಡ ನಾವು ಹೇಳಬೇಕಾದ ನಮ್ಮ ಕರ್ತವ್ಯ. ಅಂಥವ್ರಿಗೆ ಸಹಾಯ ಸಹಕಾರ ಮಾಡಿರಿ. ನಮ್ಮ ಚಾನಲ್ ಅವ್ರಿಗೆ ಹಲವಾರು ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಅವರು ಏನೇ ಕಾರ್ಯಕ್ರಮ ಮಾಡಿದ್ರು ನಾವು ಅದನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ನೀವೆಲ್ಲ ಅದನ್ನು ನೋಡಿ ವೀಕ್ಷಿಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಅವರಿಗೆ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮುತ್ತಣ್ಣವರೇ ನಮ್ಮ ಅಭಿಯಾನ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇದ್ದೀವಿ.
ವಿಶೇಷವಾಗಿ ಇವತ್ತು ಮಕ್ಕಳ ದಿನಾಚರಣೆ. ಮಕ್ಕಳೇ ನಮ್ಮ ದೇಶದ ಆಸ್ತಿ, ಅದಕ್ಕೆ ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ಅಂತ ಹೇಳ್ತಿದ್ರು ಶಿವಕುಮಾರ್ ಸ್ವಾಮೀಜಿಯವರು. ಅದಕ್ಕಾಗಿ ಪಾತ್ರೆ ನಮ್ಮ ಗದಗಿನ ಗಾನ ಪುಟ್ಟರಾಜ ಅಪ್ಪರು ಕೂಡ ಮಕ್ಕಳ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು ಕೂಡ ನಿಮಗೆ, ಪತ್ರಿಕಾ ಮಾಧ್ಯಮದವರಿಗೆ, ಎಲ್ಲ ಮಿತ್ರರಿಗೂ, ನಮ್ಮ ಎಲ್ಲ ಅಧಿಕಾರಿಗಳಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ನಾನು ಒಂದು ನಾಲ್ಕು ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ಇವತ್ತೊಂದು ವಿಶೇಷ ಅಭಿಯಾನ ನಂದು. ಈಗ ಅಯೋಧ್ಯೆ ಹೋಗಿದ್ದೇವೆ, ಆಮೇಲೆ ಕನ್ಯಾಕುಮಾರಿ ಕೂಡ ಪಾದಯಾತ್ರೆ ಮಾಡಿದ್ದೇವೆ. ಸಾಕಷ್ಟು ಅನೇಕ ಪಾದಯಾತ್ರೆಗಳು ಮಾಡಿದ್ದೇವೆ. ಪರಿಸರ ಬಗ್ಗೆ ಇರ್ಬೋದು, ಕಪ್ಪತಗುಡ್ಡ ಉಳುವಿಗಾಗಿ ಇರ್ಬೋದು, ಇನ್ನೂ ಅನೇಕ ಮಹದಾಯಿ ಹೋರಾಟ ಬಗ್ಗೆ ಇರ್ಬೋದು, ಆಮೇಲೆ ಪರಿಸರ ಉಳಿಸೋದ್ರ ಬಗ್ಗೆ ಇರ್ಬೇಕು. ಸಾಕಷ್ಟು ನನ್ನ ಜೀವನ ಪೂರ್ತಿ ನಾನು ಅಭಿಯಾನಗಳನ್ನು ಮಾಡ್ತಾನೆ ಇರ್ತೇನೆ, ಇನ್ನೂ ಮಾಡೇನು ಮಾಡ್ತೇನೆ, ಬಿಡೋದಿಲ್ಲ. ಯಾಕಂದರೆ ಇವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ಮಾತು ಹೇಳ್ತಿದ್ರು, ಏನಂದ್ರೆ ಸ್ವರಾಜ್ಯ ಜನ್ಮಸಿದ್ಧ ಹಕ್ಕು ಅಂತ ಘೋಷಣೆ ಮಾಡಿದರು. ಅದೇ ರೀತಿಯಲ್ಲಿ ನಾನು ಕೂಡ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೇನೆ, ಸಮಾಜ ಸೇವೆ ನಮ್ಮ ಜನ್ಮಸಿದ್ಧ ಹಕ್ಕಿದು. ಇದು ಏನು ವಿಶೇಷ ಅಂದರೆ ಕಡ್ಡಾಯವಾಗಿ ರಕ್ತದಾನವನ್ನು ಮಾಡಬೇಕು. ರಕ್ತದಾನ ಮಾಡೋದ್ರಿಂದ ಮತ್ತು ನಮ್ಮ ಹೊಸ ರಕ್ತ ಸಂಚಲನ ಆಗ್ತದೆ, ಮನುಷ್ಯ ಆರೋಗ್ಯವಾಗಿರ್ತಾನೆ, ಲವಲವಿಕೆ ಇರ್ತಾನೆ, ಮತ್ತು ಅವರಿಗೆ ಒಂದು ಒಳ್ಳೆ ಒಬ್ಬರ ಬಾಳಿಗೆ ಬೆಳಕಾಗ್ತೈತಿ. ಆಮೇಲೆ ಕಣ್ಣುದಾನ ಕೊಡೋದ್ರಿಂದ ಕಣ್ಣುದಾನ ಮಾಡಬೇಕು, ನೇತ್ರದಾನ ಅಂತಿರಲ್ಲ, ನೇತ್ರದಾನ ಮಾಡೋದ್ರಿಂದ ಅವರಿಗೆ ಕೂಡ ಒಬ್ಬರ ಬಾಳಿನ ಬೆಳಕಾಗ್ತೀವಿ, ಅವ್ರಿಗೆ ಕೂಡ ಒಂದು ಒಳ್ಳೆ ಪ್ರೋತ್ಸಾಹ ಕೊಟ್ಟಂಗೆ ಆಕೈತಿ, ಒಂದು ಸೇವೆನೂ ಮಾಡ್ದಂಗೆ ಆಗುತ್ತೆ. ಆ ನಿಟ್ಟಿನಲ್ಲಿ ನೇತ್ರದಾನ ಮಾಡಬೇಕು. ಅಂಗಾಂಗ ದಾನ ಮಾಡಬೇಕು. ಅಂಗಾಂಗ ದಾನ ಅಂದರೆ ಮೆದುಳು ನಿಷ್ಕ್ರಿಯಗೊಂಡಾಗ ಅಂಗಾಂಗ ದಾನಗಳನ್ನು ಕಡ್ಡಾಯವಾಗಿ ನಾವೆಲ್ಲರೂ ಮಾಡೋಣ. ಮತ್ತು ನಾನು ಆಗಲೇ ಈಗ 2017ರಲ್ಲಿ ಗದಗ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ನಾನು 2017ಕ್ಕೆ ದೇಹದಾನ ಮಾಡಿದ್ದೀನಿ. ಇದು ಏನು ಪ್ರೇರಣೆ ಅಂದ್ರೆ, ಮೆಣಸಿಗಿ ಗ್ರಾಮದಲ್ಲಿ ಪ್ರಗತಿಪರ ರೈತರು TP ಕುಲಕರ್ಣಿಯವರ ದೇಹದಾನವನ್ನು ಮಾಡಿದರು. ಅವರ ವಿಚಾರಗಳನ್ನು ಸಾಕಷ್ಟು ಬಾರಿ ಉಪನ್ಯಾಸದಲ್ಲಿ, ಕಾರ್ಯಕ್ರಮದೊಳಗೆ ಹೇಳ್ತಿದ್ರು ಅವ್ರ ಬಗ್ಗೆ. ನಾನು ಯಾಕೆ ಮಾಡಬಾರ್ದಂತ ಪ್ರೇರಣೆ ಆಯಿತು, ಮಾಡಿದ್ದೀನಿ. ಮತ್ತು ಅದಕ್ಕೆ ಇದು ಅಭಿಯಾನ ಕೂಡ ಹಮ್ಮಿಕೊಂಡಿದ್ದೆ ನಾನು, ವಿಶೇಷವಾಗಿ ಅಭಿಯಾನ ಹಮ್ಮಿಕೊಂಡಿದ್ದೇನೆ. ಹುಬ್ಬಳ್ಳಿ KMCವರೆಗೆ, ಧಾರವಾಡ ಜಿಲ್ಲಾ ಆಸ್ಪತ್ರೆವರೆಗೆ ಈ ಪಾದಯಾತ್ರೆ ಮುಖಾಂತರ ಶಾಲೆ ಮಕ್ಕಳಾಗಲಿ, ಸಾರ್ವಜನಿಕರಾಗಲಿ ಎಲ್ಲರಿಗೂ ಇದೊಂದು ನನ್ನ ಸಣ್ಣ ಅರಿವು ಜಾಗೃತ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿ ಮಾಡಬೇಕಂತ ಸಂಕಲ್ಪ ಮಾಡಿದ್ದೇನೆ. ನಾವು ಬದಲಾಗಬೇಕು, ಮೊದಲು ಮತ್ತೊಬ್ಬರನ್ನ ಬದಲಾವಣೆಗೆ ತರಬೇಕು, ದೇಶವನ್ನು ಸಮೃದ್ಧವಾಗಿ ಕಟ್ಟುವಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಾವು ಸಮಾಜಮುಖವಾಗಿ ಒಂದು ಒಳ್ಳೆ ಪ್ರಜೆಗಳಾಗಿ ಸೇವೆ ಮಾಡಬೇಕು. ಈ ದೇಶ, ಈ ನಾಡು, ಈ ಸಮಾಜ ಏನು ಕೊಟ್ಟಂಥ ಪರಿಚಯ ಪ್ರಶ್ನೆ ಮಾಡೋದಕ್ಕಿಂತ ಏನಾದರೂ ಒಂದಿಷ್ಟು ನಾವು ತೊಡಕೊಂಡ ಕೆಲಸವನ್ನು ಮಾಡುವಂಥ ನಿಟ್ಟಿನಲ್ಲಿ ಸಾಗಬೇಕಾಗಿದೆ. ಇಂದಿನ ದಿನಮಾನದಲ್ಲಿ ಇವತ್ತಿನ ಯುವ ಪೀಳಿಗೆಗೆ ಇವೆಲ್ಲ ಉಡುಗೊರೆಯಾಗಿ ಕೊಡಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ಇನ್ನೂ ಅನೇಕ ನಮ್ಮ ದೇಶಕ್ಕೆ ಶ್ರಮಿಸಿದ ಅನೇಕ ಮಹಾತ್ಮ ತ್ಯಾಗ ಬಲಿದಾನ ಆಗಿದೆ. ಇವತ್ತು ಮಹಿಳೆಯರ ಒಳಗೆ ಹೋದರೆ ಕಿತ್ತೂರು ಚೆನ್ನಮ್ಮ, ಒನಕೆ ಓಬವ್ವ, ಬೆಳದಡಿ ಮಲ್ಲಮ್ಮ, ಸಾವಿತ್ರಿಬಾಯಿ ಫುಲೆ ಇಂಥ ಇನ್ನೇ ಅನೇಕ ವೀರ ಮಹಿಳೆಯರು ತಮ್ಮ ಜೀವನ ಮುಡುಪಾಗಿಟ್ಟಿದ್ದಾರೆ. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿ ಎಲ್ಲರೂ ಇನ್ನೂ ಅನೇಕ ಮಹಾತ್ಮರ ದೇಶಕ್ಕೆ ಅವರು ಒಂದು ದೊಡ್ಡ ಕೊಡುಗೆ ಆಗಿದ್ದಾರೆ. ಅವರ ತತ್ವ ಆದರ್ಶ ವಿಚಾರಗಳನ್ನು ನಾವು ಮಕ್ಕಳಿಗೆ, ಯುವ ಪೀಳಿಗೆಗೆ ಉಳಿಸಿ ಹೋಗಬೇಕಾಗಿದೆ. ನೀರು ಉಳಿಸ್ಬೇಕಾಗಿದೆ, ಮಣ್ಣು ಉಳಿಸ್ಬೇಕಾಗಿದೆ, ಪರಿಸರ ಉಳಿಸ್ಬೇಕಾಗೈತಿ. ಇವೆಲ್ಲವನ್ನ ಆಮೇಲೆ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಬೇಕಾಗಿದೆ.
ಇವತ್ತಿನ ಜಾಗೃತಿ ಅಭಿಯಾನ ಅಂತ ಹೇಳಿ.
ಮತ್ತೆ ಮಾಡ್ತೇವೆ.
ಅಲ್ಲ, ಇವತ್ತಿನ ಅಲ್ಲ, ಆಯ್ತು ಒಟ್ಟು.
ಗದಗ ಜಿಲ್ಲಾ ಬೇಕಾಗಿದೆ. ಆಮೇಲೆ ದೇಹದಾನದ ಬಗ್ಗೆ ಅರಿವು ಮೂಡಿಸ್ಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ಜನ ಅದ್ರ ಬಗ್ಗೆ ವಿಚಾರಗಳು ಅಳವಡಿಸ್ಕೊಂಡಿಲ್ಲ. ಅದನ್ನು ಹೆಚ್ಚು ಬೆಳಕಿಗೆ ತರಬೇಕಾಗಿದೆ. ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದೆ. ಅವರಿಗೆ ಅದನ್ನು ಪ್ರೇರಣೆ ತುಂಬ. ಸುಟ್ರೆ ಬೂದಿ ಆಗ್ತೈತೆ ನೋಡ್ರಿ, ಮುಚ್ಚಿದ್ರೆ ಕೊಳತು ಹೋಕತಿ ಸತ್ತಾಗ. ಅದಕ್ಕೆ ದೇಹದಾನ ಮಾಡೋದ್ರಿಂದ ಮತ್ತೊಬ್ಬರ ಬಾಳಿಗೆ ಬೆಳಕಾಗ್ತೈತಿ, ಕಲಿಕಾ ವಿದ್ಯಾರ್ಥಿಗೆ ಕೂಡ ಅನುಕೂಲ ಆಗ್ತೈತಿ, ಹೊಸ ರಕ್ತ ಶುದ್ಧೀಕರಣ ಆಗ್ತೈತಿ ಮನುಷ್ಯ.
ಆಮೇಲೆ ಇದನ್ನ ದೇಹದ
ಅದಕ್ಕೆ ನಾವು ರಕ್ತದಾನ ಮಾಡಬೇಕು ಮತ್ತು ನೇತ್ರದಾನ ಮಾಡಬೇಕು. ಆಮ್ಯಾಗ ವಿಕಲಚೇತನರನ್ನ ಭಾಳ ಗೌರವದಿಂದ ಕಾಣ್ಬೇಕು ನಾವೆಲ್ಲ.
ನೇತ್ರದಾನ.
ಮತ್ತು ಭ್ರೂಣ ಹತ್ಯೆ ಮಹಾಪಾಪ ಅದು. ಅದಕ್ಕೆ ಭ್ರೂಣ ಹತ್ಯೆಯನ್ನು ನಿಲ್ಲಿಸೋಣ. ಇವಿಷ್ಟು ಅಭಿಯಾನ ನಾನು ಇದಾವೆ ಇವತ್ತು ಸದ್ಯಕ್ಕೆ.
ಇಲ್ಲಿಂದ
ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ 9:30ಕ್ಕೆ.
ಗದಗ ಜಿಲ್ಲಾ ಆಸ್ಪತ್ರೆಯಿಂದ ಎಲ್ಲಿವರೆಗೆ ತಾವು ಹೋಗೋದು?
KMCವರೆಗೆ ಹೋಗ್ತಿದ್ದೀನಿ ಸರ್, ಹುಬ್ಬಳ್ಳಿ KMC ಮತ್ತು ಹಾಗೂ ಧಾರವಾಡ ಜಿಲ್ಲಾ ಆಸ್ಪತ್ರೆವರೆಗೆ ನನ್ನ ಅಭಿಯಾನ ಅಲ್ಲಿವರೆಗೆ ಹೋಗಿ ಮುಕ್ತಾಯ ಮಾಡ್ತೀನಿ ಸರ್.
KMC ವರೆಗೆ. ಹ್ಞೂ. ಓಕೆ.
ಯಾಕಂದ್ರೆ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೇವೆಯನ್ನು ಮಾಡೋದು ಒಂದು ಸಂಕಲ್ಪ ಇಟ್ಕೊಂಡಿದ್ದೇವೆ. ಸಮಾಜ ಸೇವೆ ಜನ್ಮ ಸಿದ್ಧ ಹಕ್ಕಂತ ನಿಮ್ಗಾಗಲೇ ಹೇಳಿದ್ದೇನೆ, ನಾವು ಮಾಡ್ತಾನೆ ಇರ್ತೇನೆ. ಅದಕ್ಕೆ ನಿಮ್ಮ ಕೈ ಜೋಡಿಸಿ ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ಜೊತೆ ನೀವು ಬನ್ನಿ, ಎಲ್ಲರನ್ನು ಒಂದು ಒಳ್ಳೆಯ ಬಲಿಷ್ಠ ರಾಷ್ಟ್ರವನ್ನು ಕಟ್ಟೋಣ. ಪುಣ್ಯಾತ್ಮರೇ, ಎಲ್ಲರಿಗೂ ನಮಸ್ಕಾರ. ಈ ಆಧುನಿಕ ಗಾಂಧಿ ಅಂತ ನಾಕ ಅನ್ಕೊಂಡಿಲ್ಲ, but I am not great, I am small man, all you are great. ಅದಕ್ಕೆ ನಿಮಗೆ ನೀವೆಲ್ಲ ದೊಡ್ಡವರು, ನಾನೇನು ಸಣ್ಣ ಹೋದೇನಿ. ಅದಕ್ಕೆ ನೀವು ನಮಗೆ ಸಹಕಾರ ಕೊಡ್ರಿ, ಒಂದು ಅಭಿಯಾನಕ್ಕೆ ಶಕ್ತಿ ತುಂಬ್ರಿ, ಮತ್ತೊಬ್ಬರನ್ನ ಬೆಳೆಸೋಣ ಉಳಿಸೋಣ ಅನ್ನೋದೊಂದೇ ನಂದು ತತ್ವ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ವಿಷಯ ಅದಕ್ಕೆ ನಾವು ಸುದ್ದಿದ್ದಾರೆ ಏನು ಮಾಡಂಗಿಲ್ಲ, ಎಲ್ಲ ಎಡಬಿಡ್ತೀವಿ, ನೀವೆಲ್ಲ ಸಾಧ್ಯ ಮಾಡಿಸ್ತೀವಿ ಸಾಕಷ್ಟು ಬನ್ನಿ. ಅದಕ್ಕೆ.
ಮಾಡ್ತಾರೆ. ಗಾಂಧಿದು ಒಂದು ತತ್ವ ಅಳವಡಿಸ್ಕೊಂಡು ಪಾದಯಾತ್ರೆ, ಆಮೇಲೆ ಅಯೋಧ್ಯೆಗೆ ಪಾದಯಾತ್ರೆ ಹೋಗಿದ್ರು. ಅಯೋಧ್ಯೆ ಓಪನಿಂಗ್ ಟೈಮಿಗೆ ಇವರು ಭಾಳ ಸಮಾಜಮುಖಿ ಕೆಲಸವನ್ನು ಮಾಡ್ತಾರೆ. ಆಮೇಲೆ ಇವು ಸಸ್ಯಪ್ರಿಯರು, ವನ್ಯಜೀವಿ ಎಲ್ಲ ಪ್ರಿಯರು. ಆಮೇಲೆ ಹಸಿರು ನಾಡು ಆಗ್ಬೇಕಂತ ಒಂದು ಅಭಿನಯ ಮಾಡ್ತಾರೆ, ಜಾಗೃತ ಅಭಿನಯ. ಆಮೇಲೆ ಇದೇನಿದು ಹೆಮ್ಮೆಯ ವೈದ್ಯಕೀಯ ಆಸ್ಪತ್ರೆಗಳು, ಅಲ್ಲಿ ಪಾದಯಾತ್ರೆ, ಹುಬ್ಳಿ ಪಾದಯಾತ್ರೆ ಹೊರಟಿದ್ದಾರೆ ಇವತ್ತು. ಅವರಿಗೆ ಒಳ್ಳೆಯದಾಗಲಿ, ಒಳ್ಳೆ ಮುಂದೆ ಇನ್ನೂ ಒಳ್ಳೆ ರೀತಿಯಲ್ಲಿ ದೇವರು ಶಕ್ತಿಯನ್ನು ಕೊಡಲಿ ಮಾಡುವುದು. ಪ್ರವೀಣ್ ಶೆಟ್ಟಿ, ಸಮೃದ್ಧಿ ಹೋಟೆಲ್, ಗದಗ.